ವಿಶ್ವವಿಖ್ಯಾತ Puri ಜಗನ್ನಾಥ ರಥೋತ್ಸವದ ವೇಳೆ ಕಾಲ್ತುಳಿತ ಆಗಿದೆ. ಇದರಿಂದಾಗಿ ಸಾಕಷ್ಟು ಜನ ಭಕ್ತರು ಅಸ್ವಸ್ಥಗೊಂಡಿದ್ದಾರೆ. 600ಕ್ಕೂ ಹೆಚ್ಚು ಭಕ್ತರು ಅಸ್ವಸ್ಥರಾಗಿದ್ದಾರೆ. ಅದರಲ್ಲಿ 40ಕ್ಕೂ ಹೆಚ್ಚು ಜನರ ಸ್ಥಿತಿ ಚಿಂತಾಜನಕವಾಗಿದೆ. ಅಸ್ವಸ್ಥ ಭಕ್ತರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ವಿಶ್ವವಿಖ್ಯಾತ Puri ಜಗನ್ನಾಥ ರಥೋತ್ಸವದ ವೇಳೆ ಆಗಿರುವಂತಹ ಕಾಲ್ತುಳಿತ, ವರ್ಷಕ್ಕೊಮ್ಮೆ ಆಗುವಂತಹ ಈ ರಥೋತ್ಸವದ ವೇಳೆ ಲಕ್ಷಾಂತರ ಭಕ್ತರು ಅಲ್ಲಿ ಸೇರ್ತಾರೆ ದೇವಿಯ ದರ್ಶನವನ್ನ ಪಡ್ಕೊಳ್ಳೋದಕ್ಕೆ. ಆದರೆ ರಥೋತ್ಸವ ಆಗುವಂತಹ ಸಂದರ್ಭದಲ್ಲಿ, ರಥವನ್ನ ಎಳೆಯುವಂತಹ ಸಂದರ್ಭದಲ್ಲಿ ಸ್ವಲ್ಪ ಲೇಟ್ ಆಯಿತು ಅನ್ನೋ ಒಂದು ಕಾರಣಕ್ಕಾಗಿ ಸ್ವಲ್ಪ ಅಲ್ಲಿ ಭಕ್ತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಉದ್ವಿಗ್ನ ಪರಿಸ್ಥಿತಿ ಉಂಟಾಗುತ್ತೆ. ಆ ಸಂದರ್ಭದಲ್ಲಿ ನೂಕು ನುಗ್ಗಲು ಉಂಟಾಗಿ ಈ ಕಾಲ್ ತುಳಿತ ಆಗಿರುವಂಥದ್ದು. 600ಕ್ಕೂ ಹೆಚ್ಚು ಜನರ ಸ್ಥಿತಿ ಅಸ್ವಸ್ಥರಾಗಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಅದರಲ್ಲಿ 40ಕ್ಕೂ ಹೆಚ್ಚು ಜನರ ಸ್ಥಿತಿ ಚಿಂತಾಜನಕವಾಗಿದೆ. ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ದರ್ಪದಾಳ ನಂದಿಘೋಷ ರಥ ಎಳೆಯೋದು ವಿಳಂಬವಾಗಿದ್ದಕ್ಕೆ ಉದ್ವಿಗ್ನ ಪರಿಸ್ಥಿತಿಯಾಗಿದೆ. ಈ ವೇಳೆ ಗೊಂದಲ ಉಂಟಾಗಿ ಕಾಲ್ ತುಳಿತ ಆಗಿರುವಂತಹ ಘಟನೆ ನಡೆದಿದೆ. ಬಡದಂಡದಲ್ಲಿ ತ್ರಿಮೂರ್ತಿಗಳ ರಥಗಳು ಅರ್ಧದಲ್ಲೇ ಸ್ಥಗಿತವಾಗಿದೆ. ನಾಳೆ ಬೆಳಗ್ಗೆ 9 ಗಂಟೆಗೆ ರಥಯಾತ್ರೆ ಪುನರ್ ಆರಂಭವಾಗಲಿದೆ ಅಂತ ಆಡಳಿತ ಮಂಡಳಿ ಮಾಹಿತಿಯನ್ನು ನೀಡಿದೆ. ದರ್ಪದಾಳ ನಂದಿಘೋಷ ರಥ ಎಳೆಯೋದು ವಿಳಂಬವಾದಂತಹ ಹಿನ್ನೆಲೆಯಲ್ಲಿ ಅಲ್ಲಿ ಸ್ವಲ್ಪ ಪರಿಸ್ಥಿತಿ ಉದ್ವಿಗ್ನವಾಗುತ್ತೆ. ಅಂದ್ರೆ ಭಕ್ತಾದಿಗಳು ಅಂದ್ರೆ ಸಮಯ ಏನಿದೆ ಆ ಸಮಯಕ್ಕೆ ಆ ರಥವನ್ನು ಎಳಿಲಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಭಕ್ತಾದಿಗಳು ಉದ್ವಿಗ್ನರಾಗ್ತಾರೆ. ಆಗ ನೂಕುನುಗ್ಗಲು ಉಂಟಾಗಿ ಈ ಅವಘಡ ನಡೆದಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. 600ಕ್ಕೂ ಹೆಚ್ಚು ಜನರ ಸ್ಥಿತಿ ಅಸ್ವಸ್ಥರಾಗಿದ್ದಾರೆ. 40ಕ್ಕೂ ಹೆಚ್ಚು ಜನರ ಸ್ಥಿತಿ ಚಿಂತಾಜನಕವಾಗಿದೆ. ಸದ್ಯಕ್ಕೆ ಎಲ್ಲರನ್ನೂ ಕೂಡ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ರಥಯಾತ್ರೆಯ ಸಂದರ್ಭದಲ್ಲಿ Puri ಪಟ್ಟಣ ಭಕ್ತರಿಂದ ತುಂಬಿ ಹೋಗಿತ್ತು. ಪ್ರತಿ ವರ್ಷವೂ ಕೂಡ ಲಕ್ಷಾಂತರ ಜನ ಭಕ್ತಾದಿಗಳು ಈ ರಥ ಎಳೆಯೋದಿರ್ಬೋದು, ಅದನ್ನ ನೋಡೋದಕ್ಕೆ ಅಂತಲೇ ಸಾಕಷ್ಟು ಜನ ಭಕ್ತಾದಿಗಳು ದೇಶ ಬೇರೆ ಬೇರೆ ರಾಜ್ಯಗಳಿಂದ ಸೇರಿದಂತೆ ಬೇರೆ ದೇಶಗಳಿಂದಲೂ ಕೂಡ ಸಾಕಷ್ಟು ಜನ ಭಕ್ತಾದಿಗಳು ಇಲ್ಲಿಗೆ ಆಗಮಿಸ್ತಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, 600ಕ್ಕೂ ಹೆಚ್ಚು ಭಕ್ತರು ಅಸ್ವಸ್ಥರಾಗಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಏನ್ ಅವಘಡ ಆಯ್ತು, ಏನ್ ಕಾಲ್ತುಳಿತಕ್ಕೆ ಏನ್ ಕಾರಣ, ಸದ್ಯಕ್ಕೆ ಭಕ್ತಾದಿಗಳ ಸ್ಥಿತಿ ಹೇಗಿದೆ, ಯಾವ ರೀತಿಯಾಗಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ?
ಶಮಂತ್, ಖಂಡಿತ ಏನು ವಿಶ್ವವಿಖ್ಯಾತ Puri ಜಗನ್ನಾಥ ರಥೋತ್ಸವ ವರ್ಷಕ್ಕೊಮ್ಮೆ ನಡೆಯುವಂತದ್ದು. ಈ ವೇಳೆ ಕಾಲ್ತುಳಿತಕ್ಕೆ ಒಳಗಾಗಿರುವಂತದ್ದು. ಸುಮಾರು 600ಕ್ಕೂ ಹೆಚ್ಚು ಭಕ್ತರು ಅಸ್ವಸ್ಥ ಆಗಿರುವಂತಹ ಘಟನೆ ನಡೆದಿದೆ. ಇದರಲ್ಲಿ ಸದ್ಯ ಕಾಲ್ತುಳಿತದಿಂದ ಸುಮಾರು 40ರಿಂದ 50ಕ್ಕೂ ಹೆಚ್ಚು ಭಕ್ತರ ಸ್ಥಿತಿ ಚಿಂತಾಜನಕ ಆಗಿರುವಂತಹ ಘಟನೆ ಕೂಡ ಆಗ್ತಾ ಇದೆ. ಕೂಡಲೇ ಅಸ್ವಸ್ಥ ಭಕ್ತರನ್ನ ಸ್ಥಳೀಯ ಆಸ್ಪತ್ರೆಗಳಲ್ಲಿ ದಾಖಲಿಸಿ ಚಿಕಿತ್ಸೆ ಕೂಡ ನೀಡಲಾಗ್ತಿದೆ. ಆದ್ರೆ ಮತ್ತಷ್ಟು ಗಂಭೀರತಾ ಪರಿಸ್ಥಿತಿಯನ್ನು ಕೂಡ ಎದುರಿಸುವ ನಿಟ್ಟಿನಲ್ಲಿ ಪ್ರಯತ್ನ ಕೂಡ ಆಗ್ತಿದೆ. ಅಂದ್ರೆ ಪ್ರಮುಖವಾಗಿ ಇದು Odisha ದ Puri ಯಲ್ಲಿರುವಂತಹ ಒಂದು ರಥಯಾತ್ರೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಸುಮಾರು ಲಕ್ಷಾಂತರ ಮಂದಿ ಇವತ್ತು ಅಂದ್ರೆ ನಿರೀಕ್ಷೆಗೂ ಮೀರಿ ಭಕ್ತರು ಬಂದಂತ ಹಿನ್ನೆಲೆಯಲ್ಲಿ ಒಂದು ಅವಘಡ ನಡೆದಿರುವಂತದ್ದು. ಅಂದ್ರೆ ರಥ ಇನ್ ಟೈಮ್ಗೆ ಎಳೆದ ಕಾರಣ ಅಂದ್ರೆ ಆ ಒಂದು ಏನು ರಥ ಎಳೆಯುವಂತ ಸಂದರ್ಭದಲ್ಲಿ ವಿಳಂಬವಾದಂತ ಕಾರಣ ಅಲ್ಲಿ ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಕೂಡ ಉಂಟಾಗಿರುವಂತದ್ದು. ಅದರಲ್ಲಿ ನೂಕು ನುಗ್ಗಲು ಅಂದ್ರೆ ಆ ಬಂದಿರೋ ಭಕ್ತರು ಯಾಕೆ ತಡವಾಯ್ತು, ರಥ ಬಂತ ಇಲ್ವಾ ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿರುವಂತ ಏನೋ ಅವ್ಯವಸ್ಥೆ ಕೂಡ ಕಾರಣ ಆಗಿತ್ತು. ಸದ್ಯ ಈಗಾಗಲೇ 600ಕ್ಕೂ ಹೆಚ್ಚು ಒಂದು ನೂಕು ನುಗ್ಗಲಲ್ಲಿ ಉಂಟಾದ ಸಂದರ್ಭದಲ್ಲಿ ಸದ್ಯ ಭಕ್ತರು ಅಸ್ವಸ್ಥರಾಗಿರುವಂತದ್ದು. 40ರಿಂದ 50 ಜನಕ್ಕೂ ಗಂಭೀರ ಪರಿಸ್ಥಿತಿ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತದೆ. ಕೂಡಲೇ ಅಲ್ಲಿ ಸ್ಥಳೀಯ ಆಸ್ಪತ್ರೆ ಇರ್ಬೋದು ಮತ್ತೆ ಬೇರೆ ಬೇರೆ ಆಸ್ಪತ್ರೆಗಳಿಗೆ ಆಂಬುಲೆನ್ಸ್ ಮುಖಾಂತರ ಅವರನ್ನ ಸಾಗಿಸಿ ಚಿಕಿತ್ಸೆ ಕೂಡ ನೀಡಲಾಗ್ತಾ ಇದೆ. ಈ ಒಂದು ಸದ್ಯ ಆ ಒಂದು ರಥ ಕೂಡ ಅರ್ಧದಲ್ಲೇ ಕೂಡ ನಿಂತಿರುವಂತದ್ದು. ನಾಳೆ ಬೆಳಗ್ಗೆ ಮತ್ತೆ ಆರಂಭವಾಗುತ್ತೆ ಅನ್ನೋದು ಕೂಡ ಈಗ ಆಡಳಿತ ಮಂಡಳಿ ತಿಳಿಸ್ತಾ ಇರುವಂತದ್ದು. ಒಟ್ಟಾರೆ ಈಗ ಸದ್ಯ 600ಕ್ಕೂ ಹೆಚ್ಚು ಅಸ್ವಸ್ಥ ಅನ್ನೋದು ಒಂದು ಅವ್ಯವಸ್ಥೆ ಕಾರಣವಾಗಿರುವಂತದ್ದು. ಶಮಂತ್.
ಎಸ್, ಅಂದ್ರೆ ಆಡಳಿತ ಮಂಡಳಿ ಯಾವ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡ್ಕೊಂಡಿತ್ತು, ಈಗೆಲ್ಲ ಕ್ಲಿಯರ್ ಆಗಿದೆಯಾ ಅಥವಾ ಇನ್ನೂ ಕೂಡ ಅಸ್ವಸ್ಥರಾಗಿರುವಂತವ್ರನ್ನ ಅಲ್ಲಿ ಕರ್ಕೊಂಡು ಹೋಗುವಂತ ಕೆಲಸಗಳೇನಾದ್ರೂ ಆಗ್ತಾ ಇದೆಯಾ, ಅಥವಾ ಅಲ್ಲಿ ಪರಿಸ್ಥಿತಿ ಎಲ್ಲ ಕ್ಲಿಯರ್ ಆಗಿದೆಯಾ ಸದ್ಯಕ್ಕೆ ಹೇಗೆ?
ಶಮಂತ್, ಸದ್ಯ ಈ ಒಂದು ತುರ್ತು ಕಾರ್ಯಾಚರಣೆ ಕೂಡ ಮುಂದುವರೆದಿರುವಂತದ್ದು. ಯಾರೆಲ್ಲ ಅಸ್ವಸ್ಥರಾಗ್ತಾ ಇದ್ದಾರೆ ಅವ್ರನ್ನೆಲ್ಲ ಕೂಡಲೇ ಆಸ್ಪತ್ರೆ ಸಾಗಿಸುವ ನಿಟ್ಟಿನಲ್ಲಿ ಆಂಬುಲೆನ್ಸ್ಗಳು ಕೂಡ ತುರ್ತಾಗಿ ಒಂದು ಕಾರ್ಯಾಚರಣೆ ಮಾಡ್ತಾರೆ. ಮತ್ತೆ ಸ್ಥಳದಲ್ಲಿ ಈಗಾಗಲೇ ಪೊಲೀಸರ ಇರ್ಬೋದು, ಮತ್ತೆ ಆಡಳಿತ ಅಧಿಕಾರಿಗಳಿರ್ಬೋದು, ಮತ್ತೆ ಅಗ್ನಿಶಾಮಕ ದಳದ ಅಧಿಕಾರಿಗಳು ಕೂಡ ಕೂಡಲೇ ಅಲ್ಲಿ ಇರುವಂತವ್ರನ್ನು ಕೂಡ ಸಾಗಿಸುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಸದ್ಯದ ಮಾಹಿತಿ ಪ್ರಕಾರ ಯಾವುದೇ ರೀತಿ ಅಂದ್ರೆ ಇಲ್ಲಿ ಇರುವಂತವ್ರನ್ನು ಕೂಡ ಎಲ್ಲ ಸಾಗಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ ಆಗ್ತಾ ಇರೋದ್ರಿಂದ ಈಗ ರಥಗಳು ಕೂಡ ಅರ್ಧ ದಾರಿಯಲ್ಲಿ ನಿಲ್ಲಿಸುವಂತ ಪ್ರಯತ್ನ ಆಗಿರೋದ್ರಿಂದ ಯಾವುದೇ ರೀತಿ ತೊಂದರೆ ಆಗ್ತಾ ಇಲ್ಲ. ಆದ್ರೆ ಇನ್ನು ಉಳಿದಂತವ್ರನ್ನು ಕೂಡ ಬಂದಿರುವಂತವ್ರು ಕೂಡ ಈಗಾಗಲೇ ಏನೋ ಒಂದು ಮೈಕ್ಗಳ ಮೂಲಕ ಅನೌನ್ಸ್ ಕೂಡ ಮಾಡ್ತಾ ಇರುವಂತದ್ದು. ಯಾರು ಕೂಡ ಏನು ಗಾಬರಿ ಆಗ ಪಡುವಂತದ್ದು ಏನೂ ಇಲ್ಲ, ಎಲ್ಲಾರು ಆರಾಮ್ಸೆ ಇರುವಂತದ್ದು ಕೂಡ ಪ್ರಯತ್ನ ಮಾಡಿ ಅನ್ನೋದು ಕೂಡ ಈಗ ಆಡಳಿತ ಮಂಡಳಿ ಅನೌನ್ಸ್ ಕೂಡ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಅವಘಡಕ್ಕೆ ಕಾರಣ ಆಗಿರುವಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಡ ಅನ್ನೋದು ಕೂಡ ಏನು ಹೇಳ್ತಾ ಇರುವಂತದ್ದು. ಆದ್ರೆ ಇಲ್ಲಿ ನಿರೀಕ್ಷೆಗೂ ಮೀರಿ ಲಕ್ಷಾಂತರ ಮಂದಿ ಬರ್ತಾರೆ ಅನ್ನೋದು ಕೂಡ ಮೊದಲೇ ಈಗ ಹೇಳಿ ಕೇಳಿ ವರ್ಷಕ್ಕೊಮ್ಮೆ ನಡೆಯುವಂತಹ ಈ ಒಂದು ರಥೋತ್ಸವ ಕಾರ್ಯಕ್ರಮ, ಹೀಗಾಗಿ ಅದು ಪ್ರಸಿದ್ಧವಾದಂತಹ ಸ್ಥಳ ಇರುವಂತದ್ದು. ಈ ಒಂದು ಜನ ಬರ್ತಾರೆ ಅನ್ನೋದು ಕೂಡ ಈಗ ಆಡಳಿತ ಮಂಡಳಿಗೆ ಮೊದಲೇ ನಿಖರ ಮಾಹಿತಿ ಇತ್ತಾ ಇಲ್ವಾ ಅನ್ನೋದು ಕೂಡ ಈಗ ಮತ್ತೆ ಅದನ್ನ ಪರಿಶೀಲನೆ ಕೂಡ ಈಗ ಸರ್ಕಾರ ಮುಂದಾಗಿರುವಂತದ್ದು. ಸದ್ಯ ಏನು ಒಂದು ಅವಘಡಕ್ಕೆ ಅಲ್ಲಿ ಸ್ಥಳೀಯವಾಗಿ ಏನೋ ಒಂದು ಬಂದೋಬಸ್ತ್ ವ್ಯವಸ್ಥೆ ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಆ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ಏನಾದ್ರು ಲೋಪ ಆಗಿದೆ ಅನ್ನೋದು ಕೂಡ ಈಗ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆ ಸದ್ಯ ಪ್ರಾಥಮಿಕವಾಗಿ ಈಗ ಏನು ಅಸ್ವಸ್ಥರಾದಂತಹ ಭಕ್ತರಿಗೆ ಏನು ಕೂಡಲೇ ಒಂದು ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿ ಅವ್ರನ್ನ ಏನು ಒಂದು ಪಾರ್ ಮಾಡುವಂತ ನಿಟ್ಟಿನಲ್ಲಿ ಪ್ರಯತ್ನ ಕೂಡ ಆಗ್ತಾ ಇದೆ. ನಾಳೆ ಬೆಳಗ್ಗೆ ಮತ್ತೆ ಯಥಾ ಪ್ರಕಾರ ಏನು ರಥೋತ್ಸವ ಆರಂಭ ಆಗ್ತದೆ ಅಂತ ಕೂಡ ಗೊತ್ತಾಗ್ತಾ ಇದೆ. ಆಡಳಿತ ಮಂಡಳಿ ಲೋಪ ಎಲ್ಲೋ ಒಂದ್ ಕಡೆ ಇದು ಇಲ್ಲಿ ಎದ್ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು ಶಮಂತ್.
ಎಸ್, ಅಂದ್ರೆ ರಥಯಾತ್ರೆ ಅಂದ್ರೆ ಅದಕ್ಕೊಂದು ಮುಹೂರ್ತ ಇರುತ್ತೆ, ಇಂತಹದ್ದೇ ಸಮಯಕ್ಕೆ ಆಗಬೇಕು ಅನ್ನೋದಿರುತ್ತೆ. ಬಟ್ ಈಗ ಸಮಯ ಚೇಂಜ್ ಮಾಡಿರುವಂಥದ್ದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಗಾದ್ರೆ ಆಡಳಿತ ಮಂಡಳಿಯವರು ಏನು ಹೇಳ್ತಾರೆ, ನಾಳೆ ಮಾಡ್ಬೋದಾ ಹೇಗೆ ಅಂತ?
ಶಮಂತ್, ಖಂಡಿತ ಸದ್ಯದ ಮಾಹಿತಿ ಪ್ರಕಾರ ಈಗ ಬಂದಿರುವಂತಹ ಲಕ್ಷಾಂತರ ಏನು ಭಕ್ತರ ನಿರಾಸೆ ಕೂಡ ಇರುವಂತಂದ್ರೆ ನಮ್ಮ ಈ ಒಂದು ದೇಶದಲ್ಲಿ ಅಂತ ವಿವಿಧ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಭಕ್ತರು ಬಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿ ನಿರಾಶೆ ಆಗ್ಬಾರ್ದು ಅನ್ನೋದು ಕೂಡ ಇಲ್ಲಿ ಭಕ್ತರು ಮಾಡ್ತಾ ಇರುವಂತದ್ದು. ಹೀಗಾಗಿ ಆಡಳಿತ ಮಂಡಳಿ ಸದ್ಯ ನಾಳೆ ಬೆಳಗ್ಗೆ 9 ಗಂಟೆಗೆ ಒಂದು ಈ ಪುನರಾರಂಭ ಮಾಡಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಈಗ ಅದು ಪ್ರಸಿದ್ಧವಾದಂತ ಏನೊಂದು ಸ್ಥಳ ಆಗಿರೋದ್ರಿಂದ ಮತ್ತೆ ದೇವರಾಗಿರುವಂತ ಹಿನ್ನೆಲೆಯಲ್ಲಿ ಈ ರಥೋತ್ಸವ ಅರ್ಧಕ್ಕೆ ನಿಂತರೆ ಏನು ದೇಶಕ್ಕೂ ಕೂಡ ಒಂದು ಗಂಡಾಂತರ ಎದುರಾಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ರಥೋತ್ಸವ ನಿಲ್ಲೋದು ಬೇಡ ಅನ್ನೋದು ಕೂಡ ಈಗ ಆಡಳಿತ ಮಂಡಳಿ ನಿರ್ಧಾರ ಮಾಡ್ತಾ ಇದ್ದಾರೆ. ಈಗ ಸದ್ಯ ಅರ್ಧಕ್ಕೆ ನಿಂತಿರುವಂತಹ ರಥೋತ್ಸವ ಏನಿದೆ ನಾಳೆ ಬೆಳಗ್ಗೆ 9 ಗಂಟೆ ಆರಂಭ ಆಗ್ತದೆ. ಇರುವಂತಹ ಭಕ್ತರು ಕೂಡ ಯಾವುದೇ ರೀತಿ ಗಾಬರಿ ಆಗ್ಬಾರ್ದು ಅನ್ನೋದು ಕೂಡ ಈಗ ಏನು ಹೇಳ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಭಕ್ತರು ಅಲ್ಲಿ ಉಳಿಯೋದಕ್ಕೂ ಕೂಡ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಏನು ಈಗ ಕಾಲ್ತುಳಿತಕ್ಕೆ ಒಳಗಾಗಿದ್ದಾರೆ ಅವರೆಲ್ಲ ಕೂಡ ಏನು ಚಿಕಿತ್ಸೆ ಕೊಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಅನಾಹುತ ನಡೆದಂತೆ ಮುಂಜಾಗ್ರತಾ ಕ್ರಮ ಕೂಡ ತೆಗೆದುಕೊಳ್ತೀವಿ ಅನ್ನೋದು ಕೂಡ ಹೇಳ್ತಾ ಇದ್ದಾರೆ.
ಓಕೆ,
ಆದ್ರೆ ಈಗ ಈ ನಿರೀಕ್ಷೆಗೂ ಮೀರಿ ಲಕ್ಷಾಂತರ ಮಂದಿ ಇಲ್ಲಿಗೆ ಬಂದಂತ ಹಿನ್ನೆಲೆಯಲ್ಲಿ ಈ ಒಂದು ಅವ್ಯವಸ್ಥೆ ಕಾರಣವಾಗಿದೆ ಶಮಂತ್.
ಧನ್ಯವಾದ ಮಹೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ.